ಮಾತರಂ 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 ಮಾತರಂ. बोलो भारत माता की, बोलो भारत माता की. ದಯಮಾಡಿ ತಿರಂಗ ಯಾತ್ರೆಗೆ ಚಾಲನೆ ಕೊಡ್ಬೇಕಂತ ಹೇಳಿ.
सारे जहां से अच्छा हिंदुस्तान हमारा, हमारा सारे जहां से अच्छा.
भारत माता की जय! वंदे वंदे.
बोलो भारत माता की, बोलो भारत माता की.
वंदे वंदे.
ಏನು ಹೇಳಿಕೆ?
ಬೆಳಗಾವಿ ಜನತೆಗೆ ನಮಸ್ಕಾರ. ಮೊದಲನೇದಾಗಿ ಇದು ಹರ್ ಘರ್ ತಿರಂಗ ಬಗ್ಗೆ ಹೇಳಬೇಕಂದ್ರೆ, ಇದು ಮೂರನೇ ವರ್ಷ ನಮ್ಮ ಬೆಳಗಾವಿಯಲ್ಲಿ ಮಾಡ್ತಾಯಿದ್ದೀವಿ. ಹಾಗೆ ನರೇಂದ್ರ ಮೋದಿಜಿಯವರು ಇದು ಕನಸಾಗಿದೆ. ಇದು ರಾಜ್ಯಾದ್ಯಂತ ಎಲ್ಲ ಮಾಡ್ತಾ ಇದ್ದಾರೆ. ಇದು ಭಾಳ ಸಂತೋಷದ ವಿಷಯ ಇದೆ. ಹಾಗೆ ಈ ಬೆಳಗಾವಿ ಜನತೆಗೆ 15 ಆಗಸ್ಟ್, ಆಗಸ್ಟ್ 15ರ ಶುಭಾಶಯನ ಹೇಳ್ತೇನೆ. ಹಾಗೆ ಬೆಳಗಾವಿ ಜನತೆ ಎಲ್ಲರೂ ಇದ್ರಾಗ ಭಾಗವಹಿಸಿ ಎಲ್ಲರೂ ಅದ್ಧೂರಿಯಾಗಿ ಸಂಭ್ರಮಿಸ್ಬೇಕಂತ ಹೇಳ್ತೇನೆ. ನಮಸ್ತೆ.
ದೇಶಭಕ್ತಿ ಅಥವಾ ದೇಶದ
ನೋಡಿ, ದೇಶ ಸ್ಪಂದನೆ ಅಂತಂದ್ರೆ ಎಲ್ಲರಿಗೂ ಚೆನ್ನಾಗೇ ಇದೆ ಸರ್. ಇದು ನಾವು ನೋಡ್ತಾ ಇದ್ದೀವಿ. ಅದೇ 3 ವರ್ಷದಿಂದ ತುಂಬ ಚೆನ್ನಾಗಿ ನಡೀತೆ. ಅದೇ ಬೆಳಗಾವಿಯಲ್ಲಿ ಅಂತೂ ತುಂಬ ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ. ಅದು ಇದೊಂದು ಹಬ್ಬದ ಥರ ಆಚರಿಸ್ತಾ ಇದ್ದೀವಿ. ಇದಕ್ಕೆ ನಾವು ತುಂಬ ಧನ್ಯವಾದ ಹೇಳ್ತೇನೆ ಮೋದಿಜಿಯವರಿಗೆ. ಇಂಥ ಕಾರ್ಯಕ್ರಮವನ್ನು ಮಾಡಿಕೊಡ್ತಾ ಇದ್ದಾರೆ. ಅದಕ್ಕೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೇನೆ.
ಜನತೆಗೆ?
ಬೆಳಗಾವಿ ಜನತೆಗೆ ಎಲ್ಲರಿಗೂ, ಬೆಳಗಾವಿ ಜನತೆಗೆ ಸ್ವಚ್ಛತೆ ಕಾಪಾಡಿಕೊಳ್ಳ್ರಿ. ಹಾಗೆ ಬೆಳಗಾವನ್ನು ಸುಂದರ ನಗರಿಯಾಗಿ ಇಡೋಣ. ನಾವು ಸಹಕರಿಸ್ತೀವಿ, ನೀವು ಬೆಳಗಾವಿ ಜನತೆ ಸಹಕರಿಸಿ ಅಂತ ಹೇಳ್ತಾ, ಹಾಗೆ ಈಗ ಮಳೆಗಾಲ ಭಾಳ ಆದುದರಿಂದ ತುಂಬ ಜನರಿಗೆ ಕಾಯಿಲೆ ಬರ್ತಾಯಿದೆ. ಅದಕ್ಕಾಗಿ ಬಿಸಿ ನೀರು ಕಾಸಿ ಆರಿಸಿ ಕುಡೀರಿ. ಬೆಳಗಾವಿ ಜನತೆ ಎಚ್ಚರಿಕೆಯಿಂದ ನಿಮ್ಮ ನಿಮ್ಮ ಆರೋಗ್ಯನ ಕಾಪಾಡಿಕೊಳ್ಳ್ರಿ.
लाडके पंतप्रधान नरेंद्र मोदीजींच्या नेतृत्वाखाली सलग तिसऱ्या वर्षी हर घर तिरंगा या कार्यक्रमाचे आयोजन केलेलं आहे. यावेळी हे कार्यक्रम बेळगाव महानगरपालिकेतर्फे आयोजन केलेलं आहे. यासाठी महानगरपालिकेतील सर्व कमिशनर व सर्व सिब्बंदी या ठिकाणी हजर आहेत. या ह्या हर घर तिरंगा ह्या कार्यक्रमासाठी जे भारत देशात भारत स्वातंत्र्य होण्यासाठी फार आपलं देशातील अनेक जवानांनी बलिदान दिलेलं आहे. भगतसिंग, राजगुरू वगैरे भरपूर जणांनी बलिदान. आम्ही सर्व जनतेला विनंती करतो की हा कार्यक्रम हा एक सण म्हणून साजरा करावा व भारत देशात तिरंगा, हर घर तिरंगा असाच कार्यक्रम चालू राहावा म्हणून विनंती करतो.
ಮಹಾನಗರ ಪಾಲಿಕೆಯಿಂದ, ಜಿಲ್ಲಾ ಆಡಳಿತದಿಂದ ಇವತ್ತು ನಾವು ಹರ್ ಘರ್ ತಿರಂಗ ಒಂದು ಯಾತ್ರೆ ಒಂದು ಅದ್ಭುತವಾಗಿ ಒಂದು ನಮ್ಮ ಮಹಾಪೌರ ಆಗಲಿ, ಉಪಮಹಾಪೌರ ಆಗಲಿ, ಅದೇ ರೀತಿ ಸರ್ವ ಎಲ್ಲ ನಗರ ಸೇವಕರು ಮಹಾನಗರ ಪಾಲಿಕೆ ವತಿಯಿಂದ, ಅದೇ ರೀತಿ ಮಹಾನಗರ ಪಾಲಿಕೆ ಆಯುಕ್ತರ ವತಿಯಿಂದ, ಎಲ್ಲ ಅಧಿಕಾರಿ ವರ್ಗ ವತಿಯಿಂದ ಇವತ್ತು ಒಂದು ಸುಶಿಕ್ಷಿತ ಒಂದು ಅಭಿಯಾನವನ್ನು ಇಲ್ಲಿ ನಿರ್ಮಾಣಿಸಿದೆ. ಅದಕ್ಕೆ ಸರ್ವಪ್ರಥಮ ನಾನು ಪೂಜ್ಯ ಮಹಾಪೌರ ಆಗಲಿ, ಉಪಮಹಾಪೌರ ಆಗಲಿ, ಅದೇ ಆಯುಕ್ತರಿಗೆ ಅಭಿನಂದನೆ ಸಲ್ಲಿಸುತ್ತಿದ್ದೇನೆ. ಒಂದು ದೇಶದ ನಮ್ಮ ದೇಶ ನಮ್ಮ ಹೆಮ್ಮೆ, ನಮ್ಮ ದೇಶ ನಮ್ಮ ಹೆಮ್ಮೆ. ಅದೇ ರೀತಿ ನಮ್ಮ ದೇಶದ ಅಚ್ಚುಚ್ಚ ನೆಚ್ಚಿನ ಪ್ರಧಾನಿ ಅವರು ನಮ್ಮ ಹೆಮ್ಮೆ. ಇದು ಒಂದು ಅದ್ಭುತ ಒಂದು ರ್ಯಾಲಿಯನ್ನು ಇಲ್ಲಿ ನಿರ್ಮಾಣಿಸಿದ ಮತ್ತು ಇದರಲ್ಲಿ ಭಾಗಿಯಾಗಿದ್ದ ಎಲ್ಲ ಶಾಲಾ ವಿದ್ಯಾರ್ಥಿ ಆಗಲಿ, ಸ್ಕೇಟಿಂಗ್ ರೋಲರ್ ಆಗಲಿ, ಬೈಕ್ ರೈಡರ್ಸ್ ಆಗಲಿ, ಎಲ್ಲರಿಗೂ ಮತ್ತೊಂದು ಸರ್ತ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವ ಅಂಗವಾಗಿ ನಾನು ಅವರಿಗೆ ಶುಭ ಕೋರುತ್ತೇನೆ.